ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB vs KKR ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ? ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ. ಇನ್ನು IPL 2025 ನಾಳೆಯಿಂದ ಆರಂಭ ಆಗ್ತಿದೆ. ಈ ಒಂದು ಪಂದ್ಯಕ್ಕೆ, ಅಂದರೆ ಮೊದಲ ಪಂದ್ಯ ಇರೋದು RCB vs KKR opening ಪಂದ್ಯ ಅಂತಲೇ ಹೇಳ್ಬೋದು. ಬಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ನಾಳೆ 22 ಮಾರ್ಚ್ಗೆ ಸಾಯಂಕಾಲ 7:30ಕ್ಕೆ ಇದು ಈಡನ್ ಗಾರ್ಡನ್ ಅಂಗಳದಲ್ಲಿ ಇದು ಸ್ಟಾರ್ಟ್ ಆಗ್ತಿದೆ. ಅಂದರೆ RCB ತನ್ನ ಮೊದಲ ಪಂದ್ಯವನ್ನು ಇದೀಗ KKR ವಿರುದ್ಧ ಆಡಿದೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ RCB vs KKR ಪಂದ್ಯ. ಬಟ್ ಈ ಬಾರಿ RCB ಬಲಿಷ್ಠ ತಂಡವಾಗಿ ಕಾಣ್ತಿದೆ. ಅಂದರೆ ಹೊಸ ಹೊಸ ಆಟಗಾರರು ಕೂಡ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಬೌಲಿಂಗ್ ಕೂಡ ನಮ್ಮ RCB ಈ ಬಾರಿ ಬೆಸ್ಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಬೌಲಿಂಗ್ನಲ್ಲಿ ಭುವನೇಶ್ವರ್, ಯಶ್ ದಯಾಳ್, ಜಾಶ್ ಹೇಜಲ್ವುಡ್ ಕೂಡ ಇದ್ದಾರೆ. ಈಗ ಬ್ಯಾಟಿಂಗ್ನಲ್ಲಿ ಅಬ್ಬರಿಸೋಕೆ ನಾಯಕ Rajat Patidar, king Virat Kohli, Salt, Livingston, Tim David ಅಂತ ಸ್ಟಾರ್ ಆಟಗಾರರು RCB ತಂಡಕ್ಕೆ ಬಂದಿದ್ದು ಒಂಥರ ಶಕ್ತಿ ಅಂತ ಹೇಳ್ಬೋದು. ಬಟ್ ಯಾರು ಗೆಲ್ತಾರೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿತ್ತು ವಿಡಿಯೋ.